ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. ಇದು Nethra vlogs in Kannada ಬುಧವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ನಿನ್ನೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಗೆ ತುಂಬ ಜನ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ. ವಿಡಿಯೋ ನೋಡಿ ನನ್ನ ಚಾನಲ್ಗೆ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಆಗಿರೋ ಅಂಥ ನಿಮ್ಮೆಲ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹೊಸದಾಗಿ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ದಯವಿಟ್ಟು ನೀವೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ಹಾಗೆ ನನ್ನೆಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ನಾನಿವತ್ತು ತಿಂಡಿಗೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ನೆನ್ನೆನೇ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿದ್ದೆ. ನನಗೆ ಇವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ದೋಸೆ ಹಿಟ್ಟನ್ನು ಎತ್ಕೊಂಡು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ದೋಸೆ ಎಷ್ಟು ಬೇಕಷ್ಟು ಮಾಡ್ಕೊತಿದ್ದೀನಿ. ಸಾಹಿತ್ಯ ಲಂಚ್ ಬಾಕ್ಸಿಗೆ ನಾನಿಲ್ಲಿ ಮಿನಿ ದೋಸೆನ ಮಾಡ್ಕೊತಾ ಇದ್ದೀನಿ. ಅವನಾದರೆ ಈಸಿಯಾಗಿ ತೊಗೊಂಡು ತಿನ್ನಲಿಕ್ಕೆ ಹೆಲ್ಪ್ ಆಗುತ್ತೆ ಅವನಿಗೆ ಅಂತ ಹೇಳಿ ನಾನು ಇಲ್ಲಿ ಮಿನಿ ದೋಸೆಗಳನ್ನ ಮಾಡ್ಕೊತಾ ಇದ್ದೀನಿ. ಈ ದೋಸೆನ ಮಾಡಿಕೊಟ್ಟು ಅವನಿಗೂ ಕೂಡ ಸ್ಕೂಲಿಗೆ ರೆಡಿ ಮಾಡಿದೆ. ಅವ್ರ ಡ್ಯಾಡಿ ಹೋಗಿ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದರು. ಸರಿ, ಸಾಹಿತನ ಸ್ಕೂಲಿಂದ ಕರ್ಕೊಂಡು ಬರೋದು ಮಧ್ಯಾಹ್ನ ಆಗುತ್ತೆ. ಅವನಿಗೆ ಮಧ್ಯಾಹ್ನ ಹನ್ನೆರಡುವರೆಗೆ ಸ್ಕೂಲ್ ಬಿಡೋದು. ಹಾಗಾಗಿ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ರೆಡಿ ಮಾಡಿಕೊಂಡು ಸಾಹಿತನೂ ಕೂಡ ಸ್ಕೂಲಿಂದ ಕರ್ಕೊಂಡ್ಬಂದು ಮಧ್ಯಾಹ್ನ ಅವರಿಗೆಲ್ಲ ಊಟ ತಿನ್ನಿಸಿ ಮಲ ಹಾಗೆ ಮಕ್ಕಳೆಲ್ಲ ನಿದ್ದೆ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಸಂಜೆ ಕೂಡ ಆಗಿತ್ತು. ನನ್ನ ಹಸ್ಬೆಂಡ್ ಕೂಡ ಬೇಗ ಬರ್ತೀನಿ ಅಂತ ಹೇಳಿದರು ಇವತ್ತು. ಅಂದರೆ ನಾವು ಇವತ್ತು ಅಕ್ಕ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು. ಹಾಗಾಗಿ ಸರಿ ಅಂತೇಳಿ ಎಲ್ಲರೂ ಕೂಡ ರೆಡಿಯಾಗಿ ಇವಾಗ ನಾವು ಅಕ್ಕ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಅಕ್ಕ ಮನೆ ಇರೋದು ಇಲ್ಲೇ ಪೀಣ್ಯ ಹತ್ರ ಅಂದ್ರಳ್ಳಿನಲ್ಲಿ. ಅಲ್ಲಿಗೆ ಹೋಗ್ ನಾವು ಯಾವ ರೋಡಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ.
Why? Why are you scaring Sahit?
ನನ್ನಿಬ್ಬರು ಮಕ್ಳಿಗೂ ಹೊರಗಡೆ ಎಲ್ಲಾದರೂ ಕರ್ಕೊಂಡೋದ್ರೆ ತುಂಬ ಖುಷಿ ಆಗುತ್ತೆ. ಎಲ್ಲ ಮಕ್ಳು ಹೀಗೆ ಅಂತ ಅನ್ಕೋತೀನಿ. ಯಾಕೆಂದರೆ ಮಕ್ಕಳು ಯಾವಾಗಲೂ ಹೊರಗಡೆ ಎಲ್ಲಾದರೂ ಕರ್ಕೊಂಡೋದ್ರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಹೊಸ ಜಾಗ, ಅದರಲ್ಲೂ ಸಿಟಿನಲ್ಲಿ ಬೆಳೆಯುವಂಥ ಮಕ್ಕಳಿಗೆ ಮನೆಯಲ್ಲೇ ಇದ್ದು ಕೂಡ ಹಾಕೊಂಡು ಕೂಡಾಕೊಂಡು ಅವ್ರಿಗೂ ಬೋರ್ ಆಗಿರುತ್ತೆ. ಹೊರಗಡೆ ಬಂದ ತಕ್ಷಣ ತುಂಬ ಹ್ಯಾಪಿ ಆಗಿಬಿಡ್ತಾರೆ. ಹಾಗಾಗಿ ನಮ್ಮ ಮಕ್ಕಳು ಇಬ್ರು ಹೋಗ್ತಾ ರೋಡಲ್ಲಿ ಅಕ್ಕಪಕ್ಕ ಯಾವುದೇ ವೆಹಿಕಲ್ಸ್ ಹೋಗ್ತಾ ಇದ್ರು ಅದ್ರದ್ದೆಲ್ಲ ನೇಮ್ಸ್ ಎಲ್ಲ ಹೇಳ್ತಾ ಇರ್ತಾನೆ. ಮತ್ತು ನನ್ನ ಚಿಕ್ಕವನು ಕೂಡ ದೊಡ್ಡವನ್ನ ನೋಡಿ ನೋಡಿ ತುಂಬಾ ಕಲ್ತ್ಕೊಂಡಿದ್ದೀನಿ. ಇವಾಗ ನಾವು ಅಕ್ಕ ಮನೆಗೆ ಕೂಡ ಬಂದು ತಲುಪಿದ್ದಾಯ್ತು. ತಲುಪಿ ಸುಮಾರು ಸ್ವಲ್ಪ ಹೊತ್ತಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಅವ್ರ ಮನೆಯಲ್ಲಿ ಬಿರಿಯಾನಿ ಮಾಡಬೇಕು ಅಂತ ಹೇಳಿದ್ಲು ನಮ್ಮ ಅಕ್ಕ. ನನ್ನ ಅಕ್ಕಂಗೆ ಇಬ್ಬರು ಮಕ್ಕಳು, ಅವರಿಬ್ರಿಗೂ ನಾನು ಮಾಡ್ಕೊಡೋ ತಿಂಡಿ ಅಂದರೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ನಾನು ಯಾವಾಗಲೇ ಬಂದ್ರೂ ಏನಾದರೂ ವೆರೈಟಿ ಮಾಡಿಕೊಡ್ತೀನಿ ಇವ್ರಿಗೆ ಇಲ್ಲಿ. ಹಾಗಾಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನು ಕ್ರಿಸ್ಮಸ್ ರಜಾ ಬಂದಿದ್ದಾಗಲೇ ಬರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬರ್ತೀನಿ ಅಂತ ಹೇಳಿದ್ದೆ, ಬರ್ಲ್ ಬರೋಕ್ಕಾಗಿರ್ಲಿಲ್ಲ. ನನ್ನ ಅಕ್ಕನ ಚಿಕ್ಕ ಮಗ, ನೀನು ಬರ್ತೀನಿ ಅಂದೇ ಬರಲಿಲ್ಲ ಅಂತೇಳಿ ಯಾವಾಗಲೂ ತುಂಬ ಕೇಳ್ತಾ ಇದ್ದ. ಸರಿ ಅಂತೇಳಿ ಇವತ್ತು ಟೈಮ್ ಮಾಡ್ಕೊಂಡು ಕೂಡ ಬಂದ್ವಿ. ಯಾಕಂದರೆ ನಮ್ಮ ಭಾವ ನನಗೆ ಯೂಟ್ಯೂಬ್ ವಿಡಿಯೋ ಮಾಡಲಿಕ್ಕೆ ಲೈಟ್ ಕೂಡ ಕೊಡ್ ಹಾಗೆ ಹೇಮಂತನ ಹತ್ರ ಎರಡು ಮೂರು ವೀಲ್ ಚೇರ್ ಇದೆ ಅಂತ ಹೇಳಿದ್ದ. ನನ್ನ ಹತ್ರ ಎಕ್ಸ್ಟ್ರಾ ಒಂದು ಚೇರ್ ಇದೆ ಅಕ್ಕ, ತಾತಗೂ ಒಂದು ಕೊಡ್ತೀನಿ, ಬಂದು ತಗೊಂಡೋಗ್ರಿ ಅಂತ ಹೇಳಿದ. ಅಂದರೆ ನಮ್ಮ ಅಪ್ಪಗೆ ಸ್ಟ್ರೋಕ್ ಆಗಿದೆ, ಸುಮಾರು ಒಂದು ಎರಡು ಮೂರು ತಿಂಗಳಾಗಿದೆ. ಹಾಗಾಗಿ ಸರಿ ಆಯಿತು, ನಾವಿವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೆಲ್ಲ ಇಲ್ಲಿ ಸುಮಾರು ಒಂದು ಒಂದೂವರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿನ ನೆನೆಸಿಟ್ಟಿದ್ದೀನಿ. ಅಕ್ಕಿ ನೆನೆಸಿಟ್ಬಿಟ್ಟು ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಂಡು ಹಾಗೆ ಮಸಾಲೆಗೆ ರುಬ್ಕೊಳ್ಳೋಕೆ ಅಂತೇಳಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಿಕೊಂಡು ಚಿಕನ್ ಎಲ್ಲ ತೊಳ್ಕೊಂಡಿದ್ದಾಯ್ತು. ಅದಕ್ಕೆ ಪಾತ್ರೆ ಬೇಕಾಗಿತ್ತು, ಪಾತ್ರೆ ಎಲ್ಲ ಅಕ್ಕ ಮೇಲೆಲ್ಲ ಜೋಡಿಸಿದ್ಲು. ಹಂಗಾಗಿ ಅವಳು ಬಂದು ಪಾತ್ರೆನ ಮೇಲೆ ಎಲ್ಲ ಎತ್ಕೊಡ್ತಾ ಇದ್ದಾಳೆ. ಅವಳಿದೆಲ್ಲ ಚೀಟಿ ಹಾಕ್ಕೊಂಡು ಚೀಟಿನಲ್ಲಿ ತಗೊಂಡಿರೋ ಅಂಥದ್ದು ಪಟಾಕಿ.
ಅಕ್ಕೆಲ್ಲ ಪಟಾಕಿ ಚೀಟಿ ಒಂದ್ ಚಿಕ್ಕೇಳೆ ಅಂತ ಹಾಕ್ತೀನಿ ವಿಡಿಯೋ. ಆ ಇದು ಅದಕ್ಕಿಂತ ದೊಡ್ಡದಾ? ಹ್ಮ್ ಕೊಡಂಗ. ಹ್ಮ್ ಸಾಕು ಬಾ, ಚೆನ್ನಾಗಿ ನೀರಾಡ್ ಬೇಯುತ್ತೆ. ತಡಿ ನಮ್ಮ ಹೇಮಂತ. ಹಾಯ್ ಹೇಮಂತ.
ಹಾಗೆ ಇವನ ಹೆಸರು ಬಂದು ಹೇಮಂತ ಅಂತೇಳಿ. ಇವನಿಗೆ ಸುಮಾರು ಒಂದು ಹದಿನೆಂಟು ವರ್ಷ ಆಗಿದೆ. ಇವನು ನನಗೆ ತುಂಬಾನೇ ಇಷ್ಟ. ಇವನು ಚಿಕ್ಕವನಿಂದ ಹೀಗೆ ಇರೋದು, ಅವನಿಗೆ ಓಡಾಡೋದಕ್ಕೆ ಬರೋದಿಲ್ಲ. ಯಾಕೆಂದರೆ ಇವನು ಹುಟ್ಟಿದಾಗಿಂದನೇ ಹ್ಯಾಂಡಿಕ್ಯಾಪ್ಟು. ಅವನಿಗೆ ಕೈ ಮತ್ತು ಕಾಲು ಅಷ್ಟು ನಮಗೆಲ್ಲ ಇದೆಯಲ್ಲ ಆ ರೀತಿ ಇಲ್ಲ. ಅವನಿಗೇನು ಹಿಡಿ ಹಿಡಿಯೋಕ್ಕೆ ಎಲ್ಲ ಬರೋದಿಲ್ಲ. ಬಟ್ ಇರೋದ್ರಲ್ಲಿ ಹೇಗೋ ಮ್ಯಾನೇಜ್ ಮಾಡ್ತಾನೆ. ಮೊಬೈಲೆಲ್ಲ ಇಟ್ ಅವನಿಗೆ ಅವನ ಸ್ವಂತ ಕೆಲಸಗಳನ್ನ ಯಾವುದನ್ನು ಕೂಡ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅವನು ತಾಯಿ ಮೇಲೇ ಡಿಪೆಂಡ್ ಆಗಿದ್ದಾನೆ. ಸ್ವಲ್ಪ ದಿನ ಅಜ್ಜಿ ಊರಲ್ಲಿ ಇರ್ತಾನೆ, ಸ್ವಲ್ಪ ದಿನ ಇಲ್ಲಿ ಇರ್ತಾನೆ. ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ತುಂಬಾನೇ ಆಕ್ಟಿವ್ ಆಗಿದ್ದಾನೆ. ರೀಲ್ಸ್ ಮಾಡೋದು, ವೀಡಿಯೋಸ್ ಎಲ್ಲ ಮಾಡೋದು, ಏನೇನೋ ಮಾಡ್ತಾ ಇರ್ತಾನೆ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಏನೇನೋ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾನೆ, ರೀಲ್ಸ್ ಎಲ್ಲ ಮಾಡಿ. ಬಟ್ ಅವನಿಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲಿಲ್ಲ ಅಂದ್ರೂ ಅದು ಅವನ ಖುಷಿ. ಅವನ ಖುಷಿಗೋಸ್ಕರ ಒಂದು ಲೈಕ್ ಕೊಡಲೇಬೇಕು. ಯಾಕೆಂದರೆ ಅವನಿಗೇನು ಗೊತ್ತಿಲ್ಲ ಅಂದ್ರೂ ಮಾಡ್ಕೊಂಡು ಅವನ ಜೀವನನ ಅದರಲ್ಲೇ ಕಳೀತಾ ಇದ್ದಾನೆ. ಅವ್ನು ಇದೇ ಫೋನಲ್ಲಿ ಎಲ್ಲ ಮಾಡ್ಕೊಳ್ಳೋದು. ಅವನಿಗೆ ಇದು ಅವ್ನ ಬೇಜಾರು ಕೂಡ ಕಳೆಯುತ್ತೆ ಅಂತ ಹೇಳ್ಬೋದು. ಮನೆಯಲ್ಲೇ ಇರ್ತಾನೆ, ಯಾವಾಗಲೂ ಚೇರ್ ಮೇಲೆ ಕೂತಿರ್ತಾನೆ. ಮನೆಯಲ್ಲಿ ಟಿ ವಿ ಕೂಡ ಇದೆ, ಟಿ ವಿ ಹಾಕ್ಕೊಂಡು ಟಿ ವಿ ನೋಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತು ಮೊಬೈಲ್ ಕೂಡ ನೋಡ್ತಾ ಇರ್ತಾನೆ. ಆಮೇಲೆ ಎಲ್ರಿಗೂ ಕಾಲ್ ಮಾಡಿ ವಿಚಾರಿಸ್ಕೊತಾ ಇರ್ತಾನೆ, ಮಾತಾಡ್ತಾ ಇರ್ತಾನೆ. ಇವನಿಗೆ ತುಂಬಾನೇ ಬುದ್ಧಿ ಜಾಸ್ತಿ. ಮನೆಗೆ ಯಾರಾದರೂ ಬಂದರೆ, ಗೆಸ್ಟ್ಗಳು ಬರಲಿ ಅಥವಾ ಯಾರಾದರೂ ಬರಲಿ, ಅವ್ರ ವಸ್ತುಗಳನ್ನ ತುಂಬ ಸೇಫಾಗಿ ನೋಡ್ಕೊತಾನೆ. ಹಾಗೆ ಅವ್ರೇನಾದರೂ ಹೋಗೋವಾಗ ಮರ್ತು ಹೋದರೆ <laughs> ಮರ್ತೋಗ್ಬಿಡ್ತಾರೆ ಅಂತೇಳಿ ಮುಂಚೆನೇ ಜ್ಞಾಪಿಸ್ಬಿಡ್ತಾನೆ. ಹಾಗಾಗಿ ಅವನು ನನ್ನ ಅಕ್ಕನ ಚಿಕ್ಕ ಮಗ, ಎರಡನೇ ಮಗ. ಅವನ ಜೊತೆ ನಾನು ತರಲೆ ಜಾಸ್ತಿ ಮಾಡ್ತಿರ್ತೀನಿ. ಅವನ್ನ ಯಾವಾಗಲೂ ರೇಗಿಸ್ತಾ ಇರ್ತೀನಿ. ಏನೋ ರೇಗಿಸ್ತೆ, ಅದಕ್ಕೇನೆ ತುಂಬ ನಗ್ತಿದ್ದಾನೆ. ಓಕೆ ಬನ್ನಿ, ಇವಾಗ ನಾವು ತಡ ಮಾಡದೆ ಬಿರಿಯಾನಿಗೆ ಮಸಾಲೆನ ರುಬ್ಕೊಂಡ್ಬಿಡೋಣ. ನಾನು ಮಸಾಲೆಗೆ ತಗೊಂಡಿರೋ ಅಂಥ ಈ ಎಲ್ಲ ಐಟಮ್ನೂ ರುಬ್ಕೊತಿದ್ದೀನಿ. ಅದೆರಡು ಈರುಳ್ಳಿ ಬಂದು ಮೊಸರು ಬಜ್ಜಿಗೆ ಅಂತ ತಗೊಂಡಿರೋ ಅಂಥದ್ದು. ಮೊಸರು ಬಜ್ಜಿ ಮಾಡೋಣ ಲಾಸ್ಟಲ್ಲಿ ಅಂತೇಳಿ. ಜೊತೆಗೆ ಟೊಮೊಟೊ ಮತ್ತು ಈರುಳ್ಳಿ ಬಂದು ಒಗ್ಗರಣೆಗೆ ಎತ್ಕೊಂಡಿದ್ದೀನಿ. ಸರಿ, ನಾನಿವಾಗ ಒಳಗಡೆ ಮಾಡ್ತಾ ಇಲ್ಲ, ಆಚೆ ಒಂದು ಸ್ಟವ್ನ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ಸ್ಟೌವು ತುಂಬಾ ಚಿಕ್ಕದಿದೆ. ಅಂದರೆ ನಾರ್ಮಲಾಗಿ ತ್ರೀ ಬರ್ನರ್ ಸ್ಟವ್ ಇದೆ ಇಲ್ಲಿ. ಅಂದರೆ ಪಾತ್ರೆ ಸ್ವಲ್ಪ ದೊಡ್ಡದು ಇಡ್ತೀನಲ್ವ, ಹಾಗಾಗಿ ಸಾಕಾಗೋದಿಲ್ಲ ಜಾಗ ಅಂತೇಳಿ ನಾನು ಆಚೆನೇ ಸ್ಟವ್ ಇಟ್ಕೊಂಡು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಒಳಗಡೆ ಸ್ಟೌವ್ನಲ್ಲಿ ಒಂದು ಪಾತ್ರೆನಲ್ಲಿ ಬಿಸಿನೀರು ಕೂಡ ರೆಡಿ ಇಟ್ಟಿದ್ದೀನಿ. ಬಿರಿಯಾನಿ ಮಾಡೋವಾಗ ಯಾವಾಗಲೂ ನಾವು ಬಿಸಿನೀರು ರೆಡಿ ಇಟ್ಕೊಂಡಿದ್ರೇ ಬೆಟರು. ಬಿಸಿನೀರು ಇಟ್ಕೊಂಡಿದ್ರೆ ಬೇಗ ಬಿರಿಯಾನಿ ಕೂಡ ಆಗುತ್ತೆ. ಅಕ್ಕಿ ಮತ್ತು ನೆನೆಸಿರ್ಬೇಕು ಮತ್ತು ಬಿಸಿನೀರು ರೆಡಿ ಇರಬೇಕು, ಆವಾಗ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ದಪ್ಪ ತಳದ ಪಾತ್ರೆನ ಇಟ್ಕೊಂಡು ಪಾತ್ರೆ ತಳ ಫುಲ್ ಇಡ್ಸೋವಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅಂದರೆ ನಾವು ಪಾತ್ರೆ ತಳ ಎಷ್ಟು ಫ್ಲಾಟ್ ಇರ್ತಲ್ವ, ಆ ಪಾತ್ರೆ ತಳ ಕಂಪ್ಲೀಟ್ ಆಗೋವರೆಗೂ ನಾವು ಎಣ್ಣೆನ ಹಾಕ್ಕೊಂಡ್ರೆ ಯಾವ ಪಾತ್ರೆನಲ್ಲಿ ನಾವು ಪಲಾವ್ ಆಗಲಿ ಬಿರಿಯಾನಿ ಆಗಲಿ ಏನು ಮಾಡ್ತೀವೋ ಅದರಲ್ಲಿ ಆ ರೀತಿ ತಗೊಂಡ್ರೆ ಈಕ್ವಲ್ ಆಗಿಬಿಡುತ್ತೆ. ಅದಕ್ಕೆ ಆಯಿಲ್ ಕೂಡ ಸರಿ ಹೋಗುತ್ತೆ, ರೈಸ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಇವಾಗ ನಾನು ಆ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಮತ್ತು ಫಸ್ಟು ನಾನು ಗರಂ ಮಸಾಲಗಳೆಲ್ಲ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲ ಥರ ಮಸಾಲ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ಯಾವಾಗಲೇ ಆದರೂ ಅಷ್ಟೇ, ನಾವು ಬಿರಿಯಾನಿ ಆಗಿರ್ಬೋದು ಅಥವಾ ಪಲಾವ್ ಆಗಿರ್ಬೋದು, ಈ ಥರ ತಿಂಡಿಗಳನ್ನ ಮಾಡೋವಾಗ ನಾವು ಈರುಳ್ಳಿನ ಯಾವಾಗಲೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಫುಲ್ಲು ಕೆಂಪಾಗೋವರೆಗೂ ರೋಸ್ಟ್ ಮಾಡಿ ಆಮೇಲೆ ನಾವು ಚಿಕನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ ತಿಂಡಿಗಳು ಟೇಸ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳ್ಬೋದು. ನಾನಿವಾಗ ಇಲ್ಲಿ ಚಿಕನ್ ಕೂಡ ಹಾಕ್ಕೊಂಡು ಚಿಕನ್ ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿ ಇವಾಗ ಉಪ್ಪು ಹಾಕ್ಬಿಟ್ಟು ಮತ್ತೆ ಅರಶಿನ ಕೂಡ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಆ ನೀರೆಲ್ಲ ಫುಲ್ಲು ಹಿಂಗೋಗೋವರೆಗೂ ಇಡ್ತೀನಿ. ಮತ್ತು ಸ್ಟೌವು ದೊಡ್ಡದಿಟ್ಟಿರೋದ್ರಿಂದ ಎಷ್ಟು ಫಾಸ್ಟಾಗಿ ಎಲ್ಲ ನೀರೆಲ್ಲ ಡ್ರೈ ಆಗಿತ್ತು ಅಂದರೆ ಸಿಕ್ಕಾಪಟ್ಟೆ ಬೇಗ ಆಗೋಗ್ಬಿಟ್ಟಿತ್ತು. ಇದ್ರ ಜೊತೆಗೆ ನಾನು ಟೊಮೊಟೊ ಕೂಡ ಸೇರಿಸ್ಕೊಂಡಿದ್ದೆ, ಟೊಮೊಟೊನು ಸೇರಿಸಿ ಮುಚ್ಚಿಟ್ಟಿದ್ದೆ. ಅಷ್ಟು ಬೇಗ ಮತ್ತೆ ತಳ ಎಲ್ಲ ಹಿಡಿತಾ ಇತ್ತು ಕೂಡ ಪಾತ್ರೆ ನೋಡಿ, ತಳ ಎಲ್ಲ ಕೆಂಪಾಗ್ತಾ ಇದೆ ಸರಿ ಅಂತೇಳಿ ಬೇಗ ಮಸಾಲೆ ಹಾಕ್ಬಿಡೋಣ ಅಂತೇಳಿ ಮಸಾಲೆ ಕೂಡ ಹಾಕಿ ಮಸಾಲೆ ಹಾಕಿ ಆ ಜಾರೆಲ್ಲ ತೊಳೆದ್ಬಿಟ್ಟು ಮಸಾಲೆದನ್ನು ಅದನ್ನು ಕೂಡ ಅದ್ರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಚಿಕನ್ ಅಂತೂ ಎಷ್ಟು ಫಾಸ್ಟಾಗಿ ಬೇಗನೆ ಬೆಂದೋಯ್ತು. ಎಷ್ಟು ಬೇಗ ಬೇಗ ಬಿರಿಯಾನಿ ಆಯಿತು ಅಂದರೆ ಹೇಳಲಿಕ್ಕೆ ಆಗಲಿಲ್ಲ. ನಾನಿಲ್ಲಿ ಒಂದು ತೆಂಗಿನಕಾಯಿ ಫುಲ್ಲು ತೆಂಗಿನಕಾಯಿನ ತಗೊಂಡಿದ್ದೀನಿ. ತಗೊಂಡು ಇದನ್ನು ಒಂದು ಬಟ್ಟೆ ಹಾಕ್ಕೊಂಡು ಬಟ್ಟೆನಲ್ಲಿ ಸೋಸ್ಕೊತಾ ಇದ್ದೀನಿ. ಅಕ್ಕ ಮನೆಯಲ್ಲಿ ದೊಡ್ಡ ಸ್ಟ್ರೈನಲ್ಲಿ ಇರಲಿಲ್ಲ, ಸ್ಟ್ರೈನರು ಒಂದು ಚಿಕ್ಕದಿತ್ತು. ಹಾಗಾಗಿ ನಾನಿಲ್ಲಿ ಒಂದು ವೇಲ್ ಸಹಾಯದಿಂದವ ತೆಂಗಿನಕಾಯಿ ಹಾಲನ್ನ ತಗೊಳ್ತಾ ಇದ್ದೀನಿ. ಈ ತೆಂಗಿನಕಾಯಿ ಹಾಲು ಬಂದು ಸುಮಾರು ಒಂದು ಒಂದೂವರೆ ಲೀಟ್ರಷ್ಟು ಆಗಿತ್ತು. ನಾನು ಯಾವ ಲೋಟದಲ್ಲಿ ಅಕ್ಕಿನ ತಗೊಂಡಿದ್ದು ಅದೇ ಲೋಟದಲ್ಲಿ ಅಕ್ಕಿ ಹಾಲನ್ನ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ನಾನು ಗರಂ ಮಸಾಲ ಮತ್ತು ಬಿರಿಯಾನಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಪೌಡರ್ ಬಂದು ಟೆನ್ ಟೆನ್ ರುಪೀಸ್ ಪ್ಯಾಕೆಟ್ಸ್ ಬರುತ್ತಲ್ಲ, ಅದು ಎರಡು ಪ್ಯಾಕೆಟನ್ನು ಫುಲ್ ಹಾಕಿದ್ದೀನಿ. ಒಂದು ಗರಂ ಮಸಾಲ ಮತ್ತು ಖಾರ ಸ್ವಲ್ಪ ಕಡಿಮೆ ಆಗುತ್ತೆ ಅಂದ್ಕೊಂಡೆ, ಆಗುತ್ತೆ ಅಂತೇಳಿ ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ. ಅಂದರೆ ಮೆಣಸಿನ್ಕಾಯಿನ ಪೌಡ್ರು ಮಾಡಿಕೊಂಡು ಒಣಮೆಣ್ಸಿನ್ಕಾಯಿನ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ಕೂಡ ರುಚಿ ಜಾಸ್ತಿ ಕೊಡುತ್ತೆ. ಇವಾಗ ನಾನಿಲ್ಲಿ ಈ ಲೋಟದಲ್ಲಿನೇ ಅಳತೆ ತೊಗೊಂಡಿದ್ದಿದ್ದು. ಈ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ತೆಂಗಿನಕಾಯಿ ಹಾಲಾಯಿತು. ಆ ಎರಡು ಲೋಟ ಹಾಲನ್ನ ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕೋ. ಆ ಲೋಟದಲ್ಲಿ ನಾನು ಸುಮಾರು ಒಂದು ನಾಲ್ಕೂವರೆ ಅಷ್ಟು ಲೋಟದಷ್ಟು ಅಕ್ಕಿ ಇತ್ತು. ಅದಕ್ಕೆ ನಾನಿವಾಗ ಅದಕ್ಕೆ ಡಬಲ್ ನೀರು ಹಾಕ್ಕೋಬೇಕಲ್ವ, ಹಾಗಾಗಿ ನಾನಿಲ್ಲಿ ಟೋಟಲು ಮೊಸರು ಎಲ್ಲ ಸೇರಿಸಿರೋದ್ರಿಂದ ನಾನು ನೀರು ಬಂದು ಇಲ್ಲಿ ಒಂದು ಆರರಿಂದ ಆರೂವರೆ ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಮಧ್ಯದಲ್ಲಿ ಹಾಕ್ಕೋಬೋದು, ನಾವೇನು ಕುಕ್ಕರ್ ಇಡ್ತಾ ಇಲ್ಲ ಅಲ್ವಾ, ಪಾತ್ರೆನಲ್ಲೇ ಬೇಯಿಸ್ತಿರೋದ್ರಿಂದ ನಮಗೆ ಕನ್ಸಿಸ್ಟೆನ್ಸಿನ ಈಸಿಯಾಗಿ ನೋಡ್ಕೊಂಡು ಬಿಡ್ಬೋದು. ಸಪೋಸ್ ನೀರೇನಾದ್ರು ಕಡಿಮೆ ಆಯ್ತಂದರೆ ಸ್ವಲ್ಪ ಬಿಸಿ ನೀರನ್ನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ದಮ್ ಕಟ್ಟಿದ್ರೆ ಈಸಿಯಾಗಿ ಅನ್ನ ಎಲ್ಲ ಚೆನ್ನಾಗಿ ಅಳ್ಕೊಳ್ಳುತ್ತೆ. ಇವಾಗ ನಾನು ಅಕ್ಕಿನ ಹಾಕ್ತಾ ಇದ್ದೀನಿ. ಈ ಅಕ್ಕಿ ಹಾಕಿ ಎಷ್ಟು ಬೇಗನೆ ಬಿರಿಯಾನಿ ಆಗುತ್ತೆ ಅಂದರೆ ತುಂಬ ಬೇಗ ಆಗುತ್ತಪ್ಪ. ದೊಡ್ಡ ಒಲೆನಲ್ಲಿ ಉರಿ ಚೆನ್ನಾಗಿ ಬರ್ತಿತ್ತು ಅಂದರೆ ಬೇಗ ಬೇಗ ಅಡುಗೆ ಆಗೋಗ್ಬಿಡುತ್ತೆ. ಎಷ್ಟು ಫಾಸ್ಟಾಗಿ ಬಿರಿಯಾನಿ ಆಗೋಯ್ತು ಅಂದರೆ ಹೇಳಲಿಕ್ಕೆ ಆಗಲಿಲ್ಲ. ಬಟ್ ನಾವು ಮಾಡಿದ್ದು ಲೇಟಾಗೇ ಇಟ್ಕೊಂಡ್ವಿ ಮಾಡಲಿಕ್ಕೆ. ಸುಮಾರು ಮಾಡೋಕೆ ಇಟ್ಕೊಂಡಾಗ ಒಂಬತ್ತು ಗಂಟೆನೇ ಆಗೋಗಿತ್ತು ಅಂದ್ಕೋತೀನಿ, ಒಂಬತ್ತು ಗಂಟೆ ಒಂಬತ್ತುವರೆ ಆ ಟೈಮಲ್ಲಿ ಮಾಡೋಕೆ ಇಟ್ಕೊಂಡ್ವಿ. ಬೇಗನೆ ಆಗೋಯ್ತು, ಹತ್ತು ಗಂಟೆ ಒಳಗಡೆ ಎಲ್ಲ ಬಿರಿಯಾನಿ ಆಗಿ ರೆಡಿ ಆಗೋಗಿತ್ತು. ಬಿರಿಯಾನಿ ಮಾತ್ರ ತುಂಬ ರುಚಿಯಾಗಿ ಬಂತು. ನಾವಿಲ್ಲಿ ಹಾಕೊಂಡು ತಿನ್ನೋದು ಕೂಡ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಲೇಟಾಗಿ ಹೋಗಿತ್ತು. ಹಾಗಾಗಿ ನಾನು ಫಸ್ಟು ಈ ಟೈಮಲ್ಲಿ ತೆಗೆದ್ಬಿಟ್ಟು ಮಕ್ಕಳಿಗೆಲ್ಲ ಹಾಕಿ ಮಕ್ಳಿಗೆ ತಿನ್ನಿಸ್ಬಿಟ್ಟೆ ಫಸ್ಟು. ಅದಾದಮೇಲೆ ನಾವು ಕೂಡ ಎಲ್ಲರೂ ತಿಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ನೀವು ಮರಿಬೇಡಿ. ವಿಡಿಯೋದಲ್ಲಿ ನಾವೇನಾದರೂ ತಪ್ಪು ಮಾಡಿದ್ರೆ, ಮಿಸ್ಟೇಕ್ಸ್ ಮಾಡಿದ್ರೆ ನೀವು ಅದ್ರ ಬಗ್ಗೆ ತಿಳಿಸಿದ್ರೆ ನಾವು ವೀಡಿಯೋಸ್ನ ಸರಿ ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ, ತಪ್ಪನ್ನ ತಿದ್ಕೊಳ್ಳೋದಿಕ್ಕೂ ಸರಿ ಹೋಗುತ್ತೆ. ಹಾಗಾಗಿ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಹಾಗಾಗಿ ನೋಡಿ, ಬಿರಿಯಾನಿ ಫುಲ್ಲು ರೆಡಿ ಆಗೋಯ್ತು. ಈ ಟೈಮ್ ತುಂಬ ತುಂಬ ಉದ್ದು ಉದ್ರಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಇದನ್ನು ಇವಾಗ ಪ್ಲೇಟ್ ಮುಚ್ಚಿಟ್ಬಿಟ್ಟು ಬಿಟ್ಬಿಟ್ವಿ. ಎಲ್ಲರೂ ತಿನ್ನೋ ಟೈಮ್ಗೆ ಫುಲ್ಲು ಬಿಡಿ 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 ಆಗೋಗ್ಬಿಟ್ಟಿತ್ತು. ಓಕೆ, ಧನ್ಯವಾದಗಳು ಎಲ್ರಿಗೂ.